ಅವನು ಇಪ್ಪತ್ತು ರೂಪಾಯಿ ಕೊಟ್ಟು ಎಲ್ಲಿ ಕುಡಿತಾ ಇರ್ಲಿಲ್ಲ, ಆದ್ರೆ ನಿನ್ಗೋಸ್ಕರ ಇನ್ನೂರು ರೂಪಾಯಿ ಕೊಟ್ಟು ಸ್ವೀಟ್ ಕೊಡಿಸ್ತಾ ಇದ್ದ. ಅವನು ಕಿತ್ತೋಗಿರೋ ಚಪ್ಪಿಗೆ ಪಿನ್ ಹಾಕೊಂಡು ಹಾಕಂತ ಇದ್ದ, ಆದ್ರೆ ನಿನ್ಗೆ ಹೊಸ ಶೂ, ಅದು ಬ್ರ್ಯಾಂಡೆಡ್ ಶೂ ಕೊಡಿಸ್ತಾ ಇದ್ದ. ನೀನ್ ಕೇಳಿ ತಿಂಡಿನೇ ಕೊಡಿಸ್ತಾ ಇದ್ದ, ಆದ್ರೆ ಅವ್ನು ತಿನ್ನೋದು ತಂಗಳನ್ನ, ಟೀ, ಬನ್ನು ಇದೇನೆ ಕಣ. ಅವನಂತ ತಂದೆ ಪಡೆಯಕ್ಕೆ ನೀನ್ ಪುಣ್ಯ ಮಾಡಿರ್ಬೇಕು ಬಾಬು.
ನಿಂಗೇನ್ ಬುದ್ಧಿ ಇದೆಯಾ ಇಲ್ವಾ? ನನ್ ಮಗನ್ನ ಕಾನ್ವೆಂಟ್ ಅಲ್ಲಿ ಓದಿಸ್ತಾ ಇರೋದು ದೊಡ್ಡ ಆಫೀಸರ್ ಆಗಕ್ಕೆ, ಈ ತರ ಮೋರಿ ಕ್ಲೀನ್ ಮಾಡಕ್ಕಲ್ಲ.
ಹ್ಮ್, ಏನಪ್ಪ ಅದೇನ್ ಕಾನ್ವೆಂಟ್ ಓದಿಸ್ತಾನ ಏನ. ನಿಮ್ಮಪ್ಪ ಯಾವತ್ತೂ ನನ್ನ ಮೇಲೆ ಅಷ್ಟು ಸಿಟ್ಟು ಮಾಡ್ಕೊಂಡಿಲ್ಲ. ನಿಮ್ಮ ಅಪ್ಪನ ಜೀವನದಲ್ಲಿ ಒಂದೇ ಗುರಿ, ಅದು ತಾನೆಷ್ಟೇ ಕಷ್ಟಪಟ್ಟ ತನ್ನ ಮಗನ ಚೆನ್ನಾಗಿ ಓದಿಸ್ಬೇಕು, ದೊಡ್ಡ ಆಫೀಸರ್ ಮಾಡ್ಬೇಕು ಅನ್ನೋದೇ ಅವನ ಗುರಿ. ಅದಕ್ಕಾಗಿ ಹಗಲು ರಾತ್ರಿ ದುಡಿತಾ ದುಡಿತಾನೇ ಪಾಪ ಅವನ ಜೀವನನೇ ನಿನ್ಗೋಸ್ಕರ ಬದಿಗಿಟ್ಬಿಟ್ಟ ಕಣ. ದುಡಿಯೋ ಎಲ್ಲ ಹಣನೂ ನಿನ್ಗೋಸ್ಕರ ಬ್ಯಾಂಕಲ್ಲಿ ಹಾಕ್ತಾ ಇದ್ದ, ಇನ್ಸೂರೆನ್ಸ್ ಮಾಡ್ತಾ ಇದ್ದ. ಯಾಕಂದ್ರೆ ಅವ್ನಿಗೇನಾದ್ರೂ ನಿನ್ ಜೀವನ ಚೆನ್ನಾಗಿರ್ಬೇಕು. ನೀನೇ ಅವನ್ ಜೀವ ಕಣಲು.
ನನ್ನ ಮಗ ನನ್ನ.